ನಮಸ್ತೆ. ಇಂದು ಅಂಗಳದಲ್ಲಿ ಕಾಸ್ಮಾಸ್ ಮತ್ತು ಶಂಖಪುಷ್ಪ ಎಲ್ಲವೂ ಒಂದೆಡೆ ಹರಳಿ ತಂಗಾಳಿಯ ಸ್ಪರ್ಶಕ್ಕೆ ತೊನೆದಾಡ್ತಾ ಇದ್ವು. ಹಸಿರ ನಡುವೆ ಈ ಹರಳಿ ನಗ್ತಕ್ಕಂಥ ಹೂಗಳನ್ನು ನೋಡೋದೇ ಒಂದು ಖುಷಿ. ಹಾಗಾಗಿ ಇವುಗಳನ್ನು ಒಂದು ವಿಡಿಯೋಗೆ ಮತ್ತು ಶಾರ್ಟ್ಸ್ಗೆ ಅಂತ ರೆಡಿ ಮಾಡಿಕೊಂಡೆ. ಇವತ್ತು ವಿಡಿಯೋ ಹಾಕಲಿಕ್ಕೆ ಯಾವುದೇ ವಿಚಾರಗಳನ್ನು ತಕ್ಷಣ ಸಿದ್ಧತೆ ಮಾಡ್ಕೊಳ್ಳಿಕ್ಕಾಗದ ಕಾರಣ ಇದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಾನು ಟೈಯರ್ಗೆ, ಇದು ಕಾರಿನ ಟೈಯರ್ ಅನ್ಕೋತೀನಿ, ಆ ಕಾರಿನ ಟೈಯರ್ಗೆ ಪುದೀನ ಹಾಕಿದ್ದೆ. ಅದರ ದನ್ನೆಲ್ಲ ಶಂಖಪುಷ್ಪ ಬಳ್ಳಿ ಹಬ್ಬಿ ಆ ಗಿಡವನ್ನು ಇಲ್ಲದಂತೆ ಮಾಡಿ ತಾನೇ ಹಬ್ಬಿ ಬೆಳೀತಾ ಇದೆ. ಕಾಸ್ಮಾಸ್ ಕೂಡ ತನ್ನ ಬೀಜದಿಂದ ಪ್ರಸಾರ ಆಗಿ ಹೂ ಬಿಟ್ಟಿರುವಂಥದ್ದು. ಇಲ್ಲಿ ನೋಡಿ ಭೃಂಗರಾಜ ನಾನೀಗ ತೋರಿಸಿದ್ದು. ಅದು ಎಲ್ಲೋ ಒಮ್ಮೆ ಹೋದಾಗ ಗದ್ದೆಗಳಲ್ಲಿ ನನ್ನ ಆತ್ಮೀಯರು, ಅಂದರೆ ನಮ್ಮ ಸಂಬಂಧಿಕರು ಯಾರೋ ಇದು ಭೃಂಗರಾಜ ತಗೊಮ್ಮ ಹಾಕು ಅಂತ ಕೊಟ್ಟಿದ್ದರು ಬೇರು ಸಮೇತ. ಅದನ್ನು ತಂದು ಹಾಕಿದ್ದೆ. ಅದನ್ನು ತುಂಬ ಪೋಷಣೆ ಮಾಡಿದ್ದೆ. ಅದಾದರೂ ಸತ್ತೋಗ್ಬಿಡ್ತು. ಅದರ ಬೀಜಗಳು ಅಲ್ಲಿ ಇಲ್ಲಿ ಹುಟ್ಟಿ ಪಾಟ್ನಲ್ಲಿ ಮತ್ತೆ ಎಲ್ಲೆಲ್ಲೋ ಒಂದು ಸಾರಿ ಕಾಣಿಸ್ಕೊಂಡ್ವು. ಅವುಗಳನ್ನು ಜಾಸ್ತಿ ಶುಶ್ರೂಷೆ ಮಾಡದೆ ಹಾಗೇ ಉಳಿಸ್ಕೊಂಡಿದ್ದೀನಿ. ಅಲ್ಲೊಂದು ನಾನೀಗ ತೋರಿಸಿದ್ನಲ್ಲ, ಅಲ್ಲಿ ಒಂದು ಸದೃಢವಾಗಿ ಬೆಳೀತಾ ಇದೆ ಭೃಂಗರಾಜ. ಇಲ್ಲಿ ಅಂತಹ ಹೆಚ್ಚಿನ ಸದೃಢತೆ ಕಾಣಬಾರದೇ ಇದ್ದರೂ ಕೂಡ ಆರೋಗ್ಯವಾಗಿದೆ ಗಿಡ. ನಾನಿಲ್ಲಿ ಪಾಲಕ್ ಹಾಕಿದ್ದೆ. ಪಾಲಕ್ ಸೊಪ್ಪು ನೋಡಿ, ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಹೆಚ್ಚು ಪೋಷಣೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಇದಿರಲಿ ಅಂತ ಉಳಿಸ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತೇಳಿ ನಾನು ವಿಡಿಯೋ ಮಾಡಿಕೊಂಡೆ. ಆದರೆ ಹಾಂ ಖಂಡಿತ ಮಾಡ್ತೇನೆ. ಇದ್ರ ನಾನು ಈ ಸೊಪ್ಪನ್ನು ಹೇರ್ ಡೈ ಮಾಡಬೇಕಾದ್ರೆ ಮತ್ತು ಕೊಬ್ಬರಿ ಎಣ್ಣೆ ಜೊತೆಗೆ ಇದನ್ನು ಮತ್ತು ಒಂದೆಲಗ, ದಾಸವಾಳದ ಹೂವು ಇವುಗಳನ್ನೆಲ್ಲ ಹಾಕಿ ಬಳಸ್ಕೊತೇನೆ. ಎಲ್ಲೂ ಇದರ ಎಲೆಗಳನ್ನು ನಾಶ ಮಾಡಲ್ಲ. ಇದರ ಬೀಜಗಳು ಒಣಗಿದರೆ ಮತ್ತೊಂದು ಪಾಟ್ಗೆ ವರ್ಗಾವಣೆ ಮಾಡ್ತಾಯಿರ್ತೀನಿ. ಇದರಿಂದ ಅಕಸ್ಮಾತ್ ಏನಾದರೂ ಇದು ಸತ್ತೋದರೆ ಬೇರೆ ಕಡೆ ಯಾವುದಾದ್ರೂ ಪಾಟ್ಲಲ್ಲಿ ಅದರ ಅವಶೇಷ ಉಳ್ಕೊಳ್ಳಿ ಅನ್ನೋ ಕಾರಣ ಮಳೆಗಾಲದಲ್ಲಿ ಅದು ಚಿಗುರಿ ಎಲ್ಲಾದರೂ ಹಾರಿದರೆ ಚಿಗುರುತ್ತೆ. ನೆಲದಲ್ಲೂ ಕೂಡ ಒಂದು ಸಣ್ಣ ಮಣ್ಣಿನ ಜೊತೆಯೂ ಕೂಡ ಅದರ ಬೀಜ ಪ್ರಸಾರ ಆದರೆ ಖಂಡಿತ ಅದು ಹುಟ್ಕೊಳ್ಳುತ್ತೆ. ಹಾಗಾಗಿ ನನಗೆ ಭೃಂಗರಾಜ ಉಳ್ಕೊಂಡಿದೆ ಒಂದೆರಡು ಪಾಟಲ್ಲಿ. ಇದು ಹುಳಿ ಚಿಕ್ಕ ಮಸೊಪ್ಪು ಸಾಂಬಾರಿಗೆ ಇದನ್ನು ಕಿತ್ಕೋತಾ ಇದ್ದೆ. ತುಂಬ ಸೊಪ್ಪು ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಹಸಿರು. ಇದಕ್ಕೆ ಯಾವುದೇ ಆರೈಕೆ ಬೇಕಾಗಿಲ್ಲ, ಕಳೆಯಂತೆ ಎಲ್ಲ ಪಾಟ್ಗಳಲ್ಲೂ ಇದೆ ನನಗೆ. ನಾನು ಮಸೊಪ್ಪು ಮಾಡಬೇಕಾದಾಗೆಲ್ಲ ಇದು ಮತ್ತು ಹುಣಸೆ ಗಿಡ ಕೂಡ ಒಂದಿದೆ, ಅದರ ಚಿಗುರು ಇದನ್ನೆಲ್ಲ ಬಳಸ್ಕೋತೀನಿ. ಮತ್ತು ಸಾಕಷ್ಟು ಸೊಪ್ಪಿನ ಗಿಡಗಳು ನಾನು ನಿರೀಕ್ಷಣೆ ಮಾಡಿರಲ್ಲ, ಆ ಥರದ್ದೆಲ್ಲ ಸೊಪ್ಪುಗಳು ಪಾಟಲ್ಲಿ ಬಂದಿರುತ್ತೆ. ಆ ಸೊಪ್ಪುಗಳನ್ನೆಲ್ಲ ಹಾಗೆ ಉಳಿಸ್ಕೋತೀನಿ. ಕೆಲವೊಂದು ಕಡೆ ಕಳೆ ಅಂತಕ್ಕಂಥದ್ದನ್ನು ಕಿತ್ತಾಕ್ತೇನೆ. ಇದು ಕೂಡ ಕಳೆನೇ, ಬಟ್ ನಮ್ಮ ಆಹಾರದ ಉಪಯೋಗಕ್ಕೆ ಬರುತ್ತೆ ಅಂತ. ಇದು ಒಣಗೊನೆ ಯಾವಾಗಲೂ ಒಂದು ಸಾರಿ ಹಾಕಿದ್ದು. ಆ ಪಾಟು ಯಾವುದೋ ಗಿಡದ ಕೆಳಗಡೆ ಉಳ್ಕೊಂಡು ಒಂದಷ್ಟು ಸೊಪ್ಪನ್ನು ಆಕಸ್ಮಿಕವಾಗಿ ನಾನು ನೋಡಿದೆ. ಸಾಕಷ್ಟು ಸೊಪ್ಪು ಸಿಕ್ತು ನನಗೆ. ನಾನು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಈ ಗಿಡನ ನಾನು ನೋಡೇ ಇಲ್ಲ. ಯಾವುದೋ ನೀರಿನ ಆರೈಕೆಯಲ್ಲಿ ತುಂಬ ಹೆಚ್ಚಿನ ಆರೈಕೆ ಮಾಡಿದರೆ ಮಾತ್ರ ಇದು ಒಣಗೊನೆ ಬರೋದು. ಆ ನೀರಿನಂಶ ಹೆಚ್ಚಾಗಿದೆ ಈ ಪಾಟ್ನಲ್ಲಿ ಮೋಸ್ಟ್ಲಿ ಹಾಕ್ತಾ ಇದ್ದಂಗೆ ಇದಕ್ಕೆ ಹೋಲ್ ಮಾಡೋದ ಕಾರಣ ಈ ಹೋಲಲ್ಲಿ ಸಾಕಷ್ಟು ನೀರು ಸಂಗ್ರಹ ಆಗಿ ಗಿಡ ತುಂಬ ಆರೋಗ್ಯವಾಗಿ ಸೊಪ್ಪು ಬಂದಿತ್ತು. ಹಾಗಾಗಿ ನಾನು ಇದನ್ನೆಲ್ಲ ಬಿಡಿಸ್ಕೊಂಡೆ. ತಕ್ಷಣಕ್ಕೆ ನಿಜವಾಗ್ಲೂ ಒಂದೆರಡು ಒಬ್ಬರ ಊಟದಕ್ಕೆ ಈ ಸೊಪ್ಪು ಸಾಕಾಯಿತು ಅನಿಸುತ್ತೆ ನನಗೆ. ಅಷ್ಟು ಸೊಪ್ಪು ಸಿಕ್ತು ನನಗೆ. ಇದಲ್ಲದೆ ಬೇರೆ ಬೇರೆ ಸೊಪ್ಪುಗಳು ಕೂಡ ಸಿಕ್ತು. ಅವುಗಳನ್ನೆಲ್ಲ ಬಳಸ್ಕೊಂಡು ನಾನು ಅವುಗಳನ್ನೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಅವುಗಳನ್ನೆಲ್ಲ ಈ ಸಂದರ್ಭದಲ್ಲಿ ಬಳಸ್ಕೊಂಡೆ. ತುಂಬ ಚೆನ್ನಾಗಿದೆ. ಆದರೆ ಹೆಚ್ಚು ಬಲ್ತೂ ಇಲ್ಲ ಈ ಸೊಪ್ಪು, ಚೆಂದ ಇತ್ತು. ನೋಡಿ ನಾನು ಹೆಂಗಿತ್ತು ಸೊಪ್ಪು ಆ ಪಾಟ್ ಒಳಗಡೆ ಎಲ್ಲವನ್ನು ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಮತ್ತು ಅದನ್ನು ಅದೇ ಗಿಡದ ಕೆಳಗೆ ಇಟ್ಟೆ. ಮತ್ತೊಂದು ಸಾರಿ ಏನಾದರೂ ನೋಡಿ ಹುಳಿ ಚಿಕ್ಕ ಇದನ್ನೆಲ್ಲ ಬಿಡಿಸ್ಕೊಂಡೆ. ನೋಡಿ ಪಾಲಕ್ ಜೊತೆಗೆ ಕೆಂಪು ಹರಿವೆ ಹಾಕಿದ್ದೆ ನಾನು ಕೆಲವೊಂದು ಕಡೆ. ಆ ಕಡಲೆ ಕಾಳು ಹಾಕಿದ್ನಲ್ಲ, ಕಡಲೆಕಾಳು ಮತ್ತು ಸೊಪ್ಪು ಬರಲೇ ಇಲ್ಲ ಯಾಕೋ ಅದು ಸಮಯ ಮುಗಿದೋಯ್ತೋ ಏನೋ ಗೊತ್ತಿಲ್ಲ, ಅದು ಮತ್ತೆ ಚಿಗುರಲಿಲ್ಲ. ನಾನು ಅದರ ಚಿಗುರುಗಳನ್ನು ಬಿಡಿಸ್ಕೊಂಡ್ಮೇಲೆ ಈ ಹರಿವೆ ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡೆ. ಅಂದರೆ ಒಂದು ನನ್ನ ಒಬ್ಳಿಗಾಗುವ ಹಾಗೆ ಸಾಂಬಾರಿಗೆ ಸೊಪ್ಪಿನ ಅಗತ್ಯ ಇತ್ತು, ಹಾಗಾಗಿ ಕೈ ತೋಟಕ್ಕೆ ಬಂದಿದ್ದೆ. ಹೂವನ್ನು ಬಿಡಿಸ್ಕೊಳ್ಳುವ ಜೊತೆ ಜೊತೆಗೆ ಈ ಸೊಪ್ಪನ್ನು ಆಗಾಗ ನಾನು ಬಿಡಿಸ್ಕೊಂಡು ಬರ್ತೇನೆ. ಆ ಪಾಲಕ್ಕಂತೂ ತುಂಬ ಚೆನ್ನಾಗಿ ಬಂತು. ಗ್ರೋ ಬ್ಯಾಗ್ನಲ್ಲಿ ಹಾಕಿದ್ದೆ. ಗ್ರೋ ಬ್ಯಾಗ್ ತುಂಬ ಸೊಪ್ಪೇ ಸೊಪ್ಪು, ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ನಾನು ನೋಡೋಕ್ಕೋಸ್ಕರನೇ ಆಗಾಗ್ಗೆ ಉಳಿಸ್ಕೊಂಡಿದ್ದೀನಿ. ಕೆಂಪು ಹರಿವೆನೇ ತುಂಬ ಹೆಚ್ಚಾಗಿ ಹಾಕಿದ್ದೆ, ಆದರೆ ಪಾಲಕ್ಕೆ ಹೆಚ್ಚಾಗಿ ಬಂದಿದೆ. ಹರಿವೆ ಸೊಪ್ಪು ಅಲ್ಲೊಂದು ಇಲ್ಲೊಂದಿತ್ತು, ಅದನ್ನೆಲ್ಲ ಬಿಡಿಸ್ಕೊಂಡು ನಾನು ಅವತ್ತಿನ ಸೊಪ್ಪಿನ ಅವರೆಕಾಳು ಮತ್ತು ಸೊಪ್ಪಿನ ಜೊತೆಗೆ ಈ ಕಾಳಿನ ಜೊತೆಗೆ ಸೊಪ್ಪನ್ನು ಹಾಕಿದೆ. ಮತ್ತು ಇವತ್ತು ಅಲಂಕಾರಕ್ಕೆ ಯಾವುದದು ಕಾಡು ಮಲ್ಲಿಗೆ ಅಂತ ಹೇಳ್ತೀವಲ್ಲ, ಮೈಸೂರು ಮಲ್ಲಿಗೆ ಅಂತೇಳಿ ತುಂಬ ಸುವಾಸನೆಗೆ ಗುಚ್ಚ ಗುಚ್ಚ ಹೋಗ್ಬಿಡುತ್ತೆ ನೋಡಿ. ಗುಚ್ಛದ ಅಲಂಕಾರಕ್ಕೊಂದು ಉದಾಹರಣೆ ಅಂದರೆ ಕಾಡು ಮಲ್ಲಿಗೆ ಅಂತ ಹೇಳಬೇಕಾಗುತ್ತೆ. ಅದರ ಎಲೆನ ತಂದು ಅಲಂಕಾರಕ್ಕೆ ನಿತ್ಯ ಪುಷ್ಪದ ಬಿಳಿ ಹೂಗಳನ್ನು ಬಳಸ್ಕೊಂಡು ಆ ಎಲೆಯ ಸುತ್ತ ಇಷ್ಟು ದಿನ ಒಂದು ರೌಂಡ್ ಏನೋ ಮಾಡ್ತಾಯಿದ್ದೆ ನಾನು. ಎಲೆ ಆಕಾರಕ್ಕೆ ಅದನ್ನು ಒಂಥರ ಹಾರ್ಟ್ ಶೇಪ್ಗೆ ಅದು ಬಂತು. ಅದಕ್ಕೆ ನಾನು ಎಲ್ಲ ಹೂಗಳನ್ನು ಕಾ ನಿತ್ಯ ಪುಷ್ಪದ ಹೂಗಳನ್ನು ಇಟ್ಟು ಸಿಂಪಲ್ಲಾಗಿ ಒಂದು ಅಲಂಕಾರವನ್ನು ಮಾಡಿಕೊಂಡೆ. ಪ್ರತಿನಿತ್ಯ ಒಂದು ದಿನ ಬಿಟ್ಟು ಒಂದು ದಿನ ಹೂವಿನ ಅಲಂಕಾರ ಮಾಡಿಕೊಡೋದು ರೂಢಿ. ನಾನು ಯಾವುದಾದ್ರೂ ಒಂದು ಹೂಗಳಿದ್ದೇ ಇರುತ್ತೆ, ಆ ಹೂಗಳನ್ನು ಬಳಸ್ಕೊಂಡು ಅಲಂಕಾರ ಮಾಡ್ತೇನೆ. ನಾನು ಹಿಂದೂ ನಿತ್ಯ ಪುಷ್ಪ ಮತ್ತು ಕಾಡು ಮಲ್ಲಿಗೆ ಎಲೆಯನ್ನು ಬಳಸ್ಕೊಂಡು ಮಾಡಿದಂಥ ಅಲಂಕಾರ. ಜೊತೆಗೆ ಮುಟ್ಟಿದರ ಮುನಿ ಮತ್ತು ಹೈಬ್ರಿಡ್ ತುಂಬೆ ಹೂವುಗಳನ್ನು ಕೂಡ ಮಧ್ಯೆ ಮಧ್ಯೆ ಹೂವಿನ ರೇಖುಗಳನ್ನು ನೋಡಿ ಆ ರೇಖೆಗಳ ಮಧ್ಯೆ ಅದನ್ನು ಅಲಂಕಾರ ಮಾಡಿದೆ. ನಿಜಕ್ಕೂ ಒಂದು ರೀತಿ ಚೆಂದ ಕಾಣ್ತಾಯಿತ್ತು. ಇದು ಒಂದೊಂದು ನಿತ್ಯ ಪುಷ್ಪವೂ ದೊಡ್ಡ ದೊಡ್ಡದಾಗಿತ್ತು. ಅದು ದೊಡ್ಡದು ಚಿಕ್ಕದು ಅಂತ ನಾನು ನೋಡಿಕೊಂಡು ಅಲಂಕಾರಕ್ಕೆ ಬಳಸಿ ಆ ಬಾಳೆ ಎಲೆ ತುಂಬ ತಿನ್ನಿತ್ತದು. ಮೂರು ದಿನ ಆಗಿತ್ತು ಅನಿಸುತ್ತೆ. ಬೇಸಿಗೆ ಆದ್ದರಿಂದ ಬೇಗ ಒಣಗೋಗುತ್ತೆ ಹಸಿರು. ಹಾಗಾಗಿ ಇವತ್ತಿನ ಅಲಂಕಾರಕ್ಕೆ ಶಂಖಪುಷ್ಪ ಇಷ್ಟೇ ಸಿಂಪಲ್ಲಾಗಿ ಒಂದು ಎರಡು ಹೂಗಳಿಂದ ಹೀಗೆಲ್ಲ ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಎಂಬುದಕ್ಕೆ ನಾನು ಎಲ್ಲ ಬಿಳಿ ಇದ್ದದ್ರಿಂದ ಕಡೆ ಕಡೆಯಲ್ಲಿ ಹೆಚ್ಚು ದೊಡ್ಡ ದೊಡ್ಡ ಹೂ ಇಡೋಕ್ಕಾಗಲ್ಲ ಅಂಥೇಳಿ ಜಾಜಿ ಹೂಗಳನ್ನು ಆ ಎಲೆಯ ತುದಿಗೆ ಅಲಂಕಾರಕ್ಕೆ ಬಳಸ್ಕೊಂಡೆ. ಏಕೆಂದರೆ ನಿತ್ಯ ಪುಷ್ಪದ ಹೂವಿನ ದಳ ತುಂಬ ದೊಡ್ಡದು, ಹಾಗಾಗಿ ಶಂಖಪುಷ್ಪ ಮೊನ್ನೆ ಅದು ಇದು ಜಾಜಿ ಮತ್ತು ನಿತ್ಯ ಪುಷ್ಪ ಎರಡೂ ಒಂದೇ ಹೋಲಿಕೆ ಇರೋದ್ರಿಂದ ಅಲ್ಲಿ ಜಾಜಿ ಯಾವುದು ಅಂತ ಕಂಡು ಬರೋದಿಲ್ಲ. ಆದ್ರೂ ಅದನ್ನು ಬಳಸ್ಕೊಂಡು ಆ ಅಲಂಕಾರ ಎಲೆ ಅಲಂಕಾರವನ್ನು ಪೂರ್ತಿಗೊಳಿಸ್ದೆ ನೋಡಿ. ಈ ಥರ ಆ ಉಲ್ಟಾ ನೋಡಿದರೆ ಹೃದಯ ಶೇಪ್ ಥರ ಇತ್ತು. ಎಲೆ ಒಂದು ಇಷ್ಟು ದೊಡ್ಡದಾದ ಎಲೆಗೆ ಮಾಡಿದ ಅಲಂಕಾರ ಇದಾಗಿತ್ತು. ನೋಡಿ ಎಷ್ಟು ಚೆಂದ ಇದೆ. ಉಲ್ಟಾ ನೋಡಿದರೆ ಹಾರ್ಟ್ ಶೇಪಾಗಿ ಕಾಣುತ್ತೆ. ಶಂಖ ನಿತ್ಯ ಪುಷ್ಪ, ಸದಾ ಪುಷ್ಪ, ಕಾಶಿ ಕಣಿಗಿಲೆ, ಹೀಗೆ ಹಲವು ಹೆಸರುಗಳಿಂದ ಇದನ್ನು ಕರೀತಾರೆ. ನಾನು ಅದೇ ನನ್ನ ತೋಟದಲ್ಲೇ ಇದ್ದಂತಹ ಮುಟ್ಟಿದ್ರೆ ಮುನಿ ಹೂಗಳು ಪಿಂಕ್ ಇತ್ತಲ್ಲ, ಅದನ್ನು ಏನೇನಾದರೂ ಅಲಂಕಾರ ಇಷ್ಟ ಆದರೆ ಯಾಕೋ ಅಷ್ಟು ಇನ್ನೂ ಒಂದು ಸ್ವಲ್ಪ ಏನಾದರೂ ಮಾಡೋಣ ಅನ್ನಿಸ್ತು. ಹಾಗಾಗಿ ತುಂಬೆ ಮತ್ತು ಮುಟ್ಟಿದ್ರೆ ಮುನಿ ಹೂವಿನ ಹೂವು ಮತ್ತು ಬಂದು ಮರಳೆ ಹೂಗಳನ್ನು ಇಟ್ಟು ಅಲಂಕಾರ ಪೂರ್ತಿ ಮಾಡಿದೆ. ಇದಾಗಿತ್ತು ಇಂದಿನ ವಿಶೇಷ.